ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Manege ನಿಮಗೆಲ್ಲ ಸ್ವಾಗತ. ಇವತ್ತು ನಾವು misal pav ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಮೊದಲ ಗ್ಯಾಸ್ ಹೊತ್ಕೊಳ್ಳೋನು, ಆಮೇಲೆ ಕುಕ್ಕರ್ ಇಡೋನು ಅದ್ರ ಮೇಲೆ. ಆಮೇಲೆ ಇವ ಮಡ್ಕೆ ಕಾಳು ಇದಾವಲ್ಲ, ಒಂದು ದೊಡ್ಡ ಬೌಲ್ ಮಡ್ಕೆ ಕಾಳು ತೊಗೊಂಡಿದ್ದೇನೆ, ಕುಕ್ಕರ್ನಾಗ ಹಾಕ್ಕೊಳ್ಳೋನು. ಈಗ ಮಡ್ಕೆ ಕಾಳನ್ನ ಎರಡರಷ್ಟು ನೀರು ಹಾಕ್ಕೊಳ್ಳೋನು. ಈಗ ಒಂದು ಅರ್ಧ ಚಮಚ ಇದ್ರಾಗ ಉಪ್ಪು ಹಾಕ್ಕೊಳ್ಳೋನು. ಆಮೇಲೆ ಒಂದು ಅರ್ಧ ಚಮಚ ಅರಿಶಿನ ಹಾಕ್ಕೊಳ್ಳೋನು. ಇದನ್ನು ಚೆಂದಂಗೆಲ್ಲ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚೆ ಒಂದು ಸೀಟಿ ತೆಗಿಬೇಕು ನೋಡ್ರಿ ಈಗ ಇದನ್ನ. ವೀಕ್ಷಕರೇ, ಕುಕ್ಕರ್ ಮುಚ್ಚೋನು. ಆಮೇಲೆ ಒಂದು ಸೀಟಿ ತೆಗಿಬೇಕು. ಒಂದು ಸೀಟಿದಾಗ ಮಡ್ಕೆ ಕುದೀತಾವು, ಬಂದ್ ಮಾಡಿಬಿಡ್ಬೇಕು ಆಮೇಲೆ ಗ್ಯಾಸು. ವೀಕ್ಷಕರೇ, ಕುಕ್ಕರ್ ಸೀಟಿ ಆಗೋ ತನಕ ಉಳ್ಳಾಗಡ್ಡಿ ಅದು ಹುರ್ಕೊಳ್ಳೋನು ಮಸಾಲೆಗೆ. ಈಗ ಒಂದು ಕಡಾಯಿ ಇಡ್ತೇನೆ. ಮೊದ್ಲು ಏನು ಮಾಡೋನು, ಒಣ ಕೊಬ್ಬರಿ ಹುರ್ಕೊಳ್ಳೋನು. ಒಣ ಕೊಬ್ಬರಿ ಒಂದು ಅರ್ಧ ಬಟ್ಲ ತೊಗೊಂಡಿದ್ದೇನೆ, ಅದು ಕೆಂಪಾಗೋ ತನಕ ಹುರಿಬೇಕು ನೋಡ್ರಿ. ಈಗ ಕೊಬ್ಬರಿ ಎಲ್ಲ ಕೆಂಪ ಹುರ್ಕೊಂಡಿದ್ದೇನೆ. ಈಗ ಇದನ್ನು ಒಂದು ಬೌಲ್ನಾಗ ತಕ್ಕೊಳ್ಳೋನು. ಈಗ ಅದ ಕಡಾಯಿದಾಗ ಒಂದು ಸ್ವಲ್ಪ ಒಂದು ಎರಡು ಚಮಚ ಎಣ್ಣೆ ಹಾಕ್ಕೊಳ್ಳೋನು ಮತ್ತು ಉಳ್ಳಾಗಡ್ಡಿ ಹುರ್ಕೊಳ್ಳೋನು. ಎರಡು ದೊಡ್ಡ ಉಳ್ಳಾಗಡ್ಡಿ ತೊಗೊಂಡಿದ್ದೇನೆ, ಅವತ್ತು ಹಿಂಗೆ ಉದ್ದುದ್ದು ಹೆಚ್ಕೊಂಡಿದ್ದೇನೆ. ಆಮ್ಯಾಗ ಅಲ್ಲ ಒಂದು ಅರ್ಧ ಇಂಚು ತೊಗೊಂಡಿದ್ದೇನೆ. ಆಮೇಲೆ ಬೆಳ್ಳುಳ್ಳಿ ಒಂದು ಹತ್ತು ಹದಿನೈದು ಎಸಳ ಬೆಳ್ಳುಳ್ಳಿ ತೊಗೊಂಡಿದ್ದೇನೆ. ಇವೆಲ್ಲ ಈಗ ಎಣ್ಣೆಯಾಗ ಹುರ್ಕೊಳ್ಳೋಣ ಕೆಂಪಾಗೋ ತನಕ. ನೋಡ್ರಿಲ್ಲೇ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಎಲ್ಲ ಎಲ್ಲ ಕೆಂಪಾಗುವಂಗೆ ಹುರ್ಕೊಂಡಿದ್ದೇನೆ. ಈಗ ಇದನ್ನ ಏನು ಮಾಡೋಣ, ಒಂದು ಪ್ಲೇಟ್ನಾಗ ತಕ್ಕೊಳ್ಳೋಣ. ಈಗ ಇದ್ರಾಗನ ಟೊಮ್ಯಾಟೊನು ಸ್ವಲ್ಪ ಹುರ್ಕೋಬೇಕು ಎಣ್ಣೆಯಾಗ. ಟೊಮ್ಯಾಟೊ ಎರಡು ತೊಗೊಂಡಿದ್ದೇನೆ, ಮೀಡಿಯಮ್ಮ ಟೊಮ್ಯಾಟೊ ಎರಡು ತೊಗೊಂಡಿದ್ದೇನೆ. ಅವನ್ನ ಹೆಚ್ಕೊಂಡು ಈಗ ಹುರ್ಕೊಳ್ಳೋಣ ಎಣ್ಣೆಯಾಗ. ವೀಕ್ಷಕರೇ, ಈಗ ಟೊಮ್ಯಾಟೊ ಹುರಿದವು, ಗ್ಯಾಸ್ ಆಫ್ ಮಾಡೋಣ ಮತ್ತು ಇದನ್ನು ತಕ್ಕೊಳ್ಳೋಣ ಈಗ ಒಂದು ಪ್ಲೇಟ್ನಾಗ. ವೀಕ್ಷಕರೇ, ಈಗ ಮಿಕ್ಸರ್ ಜಾರ್ ತೊಗೊಂಡೀನಿ. ಅದ್ರಾಗ ಏನು ಮಾಡೋಣ, ಒಣ ಕೊಬ್ಬರಿ ಹುರ್ಕೊಂಡಿದ್ದೇನ್ರಲ್ಲ, ಅದು ಒಣ ಕೊಬ್ಬರಿ ಹಾಕೋನು ಅರ್ಧ ಬಟ್ಲ. ಆಮೇಲೆ ಉಳ್ಳಾಗಡ್ಡಿ ಟೊಮ್ಯಾಟೊ ಅಲ್ಲ ಬೆಳ್ಳುಳ್ಳಿ ಎಲ್ಲ ಎಣ್ಣೆಯಾಗ ಹುರ್ಕೊಂಡಿದ್ದೇನ್ರಲ್ಲ, ಅದನ್ನು ಎಲ್ಲ ಮಸಾಲೆ ಹಾಕ್ಕೊಳ್ಳೋಣ ಇದ್ರಾಗ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳೋನು. ಮತ್ತು ಈಗ ಇದನ್ನು ಮಿಕ್ಸರ್ ಮಾಡೋಣ ಬರ್ರಿ. ನೋಡ್ರಿ ಇಲ್ಲಿ ವೀಕ್ಷಕರೇ, ಈ ಥರ ರುಬ್ಕೋಬೇಕು ಮಸಾಲೆ ಎಲ್ಲ. ನೋಡ್ರಿ ಇಲ್ಲಿ ಈ ಥರ ರುಬ್ಕೋಬೇಕಾ. ಈಗ ಒಗ್ಗರಣೆ ಹಾಕೋನು ಬರ್ರಿ. ವೀಕ್ಷಕರೇ, misal ಮಾಡಾಕ ಗ್ಯಾಸ್ ಹೊಚ್ಕೊಳ್ಳೋನು ಈಗ. ಆಮೇಲೆ ಕಡಾಯಿ ಇಡೋನು. ಕಡಾಯಿದಾಗ ಎಣ್ಣೆ ಹಾಕೋನು. ಒಂದು ನಾಲ್ಕು ಚಮಚ ಎಣ್ಣೆ ಬೇಕಾಗ್ತೈತಿ ನೋಡ್ರಿ. ಎಣ್ಣೆ ಇದಕ್ಕೆ ಜರ ಹೆಚ್ಚ ಬೇಕಾಗ್ತೈತಿ. ಎಣ್ಣೆಗೇನು ಇದ್ರಾಗ ಅನ್ವನ್ಸೋದಿಲ್ಲ, ಎಣ್ಣೆ ಹೆಚ್ಚು ಹಾಕಬೇಕು. ಈಗ ಎಣ್ಣೆ ಕಾಯಿಲಿ ವೀಕ್ಷಕರೇ, ಎಣ್ಣೆ ಕಾದೈತಿ. ಈಗ ಮೀಡಿಯಮ್ ಫ್ಲೇಮ್ ಮಾಡಿ ಮಸಾಲೆ ಇದು ರುಬ್ಬಿದ ಮಸಾಲೆ ಎಣ್ಣೆದಾಗ ಹಾಕ್ಕೊಳ್ಳೋನು.
ಇದು ಎಣ್ಣೆಯಾಗ ಎಣ್ಣೆ ಬಿಡೋ ತನಕ ಫ್ರೈ ಮಾಡ್ಕೋಬೇಕು ನೋಡ್ರಿ. ವೀಕ್ಷಕರೇ, ಈಗ ಇದ್ರಾಗ ಏನು ಮಾಡೋಣ, ಒಂದು ಎರಡು ಚಮಚ ಖಾರ ಪುಡಿ ಹಾಕ್ಕೊಳ್ಳೋನು. ಆಮೇಲೆ ಒಂದು ದೊಡ್ಡ ಚಮಚ ಧನಿಯಾ ಪೌಡ್ರ್ ಹಾಕ್ಕೊಳ್ಳೋದು. ಆಮೇಲೆ ಒಂದು ದೊಡ್ಡ ಚಮಚ ಗರಂ ಮಸಾಲ ಹಾಕ್ಕೊಳ್ಳೋನು. ಆಮೇಲೆ ಅರಿಶಿನ ಹಾಕೋನು ಒಂದು ಅರ್ಧ ಚಮಚ. ಆಮೇಲೆ ಒಂದು ಚಮಚ ಉಪ್ಪು ಹಾಕ್ಕೊಳ್ಳೋನು. ಈಗ ಇದೆಲ್ಲ ಚಲೋದಂಗೆ ಮಿಕ್ಸ್ ಮಾಡ್ಕೊಳ್ಳೋನು. ವೀಕ್ಷಕರೇ ನೋಡ್ರಿ, ಈಗ ಎಲ್ಲ ಮಸಾಲೆ ಮಿಕ್ಸ್ ಆಗೈತಿ. ಈಗ ಇದನ್ನು ಒಂದು ಎರಡು ನಿಮಿಷ ಎಣ್ಣೆಯಾಗ ಫ್ರೈ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ, ಇಲ್ಲಿ ಮಸಾಲೆ ಎಲ್ಲ ಎಣ್ಣೆಯಾಗ ಮಸ್ತಾಗಿ ಫ್ರೈ ಆಗೈತಿ. ಮತ್ತು ವಾಸನೆನೂ ಮಸಾಲೆದ ಘಮ್ ಅಂತ ಬರಾತದ ನೋಡ್ರಿ. ಈಗ ಏನು ಮಾಡೋಣ, ಇದ್ರಾಗ ಮಡ್ಕೆ ಕಾಳು ಕುದಿಸಿದೇವ್ರಲ್ಲ, ಅದನ್ನೀಗ ಮಡ್ಕೆ ಕಾಳು ಇದ್ರಾಗ ಹಾಕೊಂಬಿಡೋನು ಮಸಾಲೆದಾಗ. ಮತ್ತು ಮಡ್ಕೆ ಕಾಳು ಕುದಿಸಿದ ನೀರನ್ನು ಇದ್ರಾಗ ಹಾಕೊಂಬಿಡೋದು. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋನು. ಈಗಿದ ಸಣ್ಣ ಉರಿ ಮೇಲೆ ಒಂದು ಐದು ನಿಮಿಷ ಕುದಿಬೇಕು ನೋಡ್ರಿ. ವೀಕ್ಷಕರೇ ನೋಡ್ರಿ, ಇಲ್ಲೇ misal pav ಎಷ್ಟು ಚಂದ ರೆಡಿ ಆಗೈತಿ. ಇದ್ರದ್ದು ನೋಡಿ, ಇದು ಎಣ್ಣೆ ಹೆಂಗೆ ಬಿಟ್ಟೈತ್ರಲ್ಲ, ಇದನ್ನ ಮಿಸಳದ ಕಟ್ ಅಂತಾರು. ನೋಡ್ರಿ, ಎಷ್ಟು ಚಂದ ಕೆಂಪ ಕಟ್ಟು ಬಂದೈತಿ ಮ್ಯಾಲೆ. ಈಗ ಏನು ಮಾಡೋನು, ಗ್ಯಾಸ್ ಆಫ್ ಮಾಡೋನು. ಮಿಸಳ ರೆಡಿ ಆಗೈತಿ. ಈಗ ಸರ್ವ್ ಮಾಡೋನು ಬರ್ರಿ. ವೀಕ್ಷಕರೇ, ಮಿಸಳ ಸರ್ವ್ ಮಾಡೋದೊಂದು ಸ್ಟೈಲ್ ಐತಿ ನೋಡ್ರಿ. ಏನು ಮಾಡ್ಬೇಕಂದ್ರೆ ಮೊದಲು ಇದು ಮಡ್ಕೆ ಕಾಳು ಇರ್ತಾವಲ್ಲ ಮಿಸಳದ ಪಲ್ಯದಾಗಿಂದ, ಅದು ಮೊದಲು ಮಡ್ಕೆ ಕಾಳು ಹಾಕ್ಕೋಬೇಕು. ಹಿಂಗೆ ಮಡ್ಕೆ ಕಾಳು ಹಾಕ್ಕೊಂಡು ಆಮೇಲೆ ಅದ್ರ ಮೇಲೆ ಉಳ್ಳಾಗಡ್ಡಿ ಹಾಕ್ಕೋಬೇಕು ಸ್ವಲ್ಪ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೋಬೇಕು. ಆಮೇಲೆ ಇದು ಮಿಕ್ಸ್ ಖಾರ ಇರ್ತದಲ್ಲ, ಅದು ಮಿಕ್ಸ್ ಖಾರ ಹಾಕ್ಕೋಬೇಕು. ಈ ಥರ ಮಿಕ್ಸ್ ಖಾರ ಹಾಕ್ಕೋಬೇಕು. ಆಮೇಲೆ ಮಿಸಳದ ಮ್ಯಾಗಿಂದ ಎಣ್ಣೆ ಹಿಂಗೆ ಸಾರು ಇರ್ತದಲ್ಲ, ಅದು ಹಾಕ್ಕೋಬೇಕು ನೋಡ್ರಿ ಈ ಥರ. ಈಗ ಇದ್ರಾಗ ಇದೊಂದು ಸ್ವಲ್ಪ ಶೇವ್ ಹಾಕ್ಕೊಳ್ಳೋದ. ಆಮೇಲೆ ಮತ್ತೊಂದು ಸ್ವಲ್ಪ ಮ್ಯಾಲೆ ಉಳ್ಳಾಗಡ್ಡಿ ಹಾಕಿ ಕೊತ್ತಂಬರಿ ಹಾಕ್ಕೊಳ್ಳೋದ. ಆಮೇಲೆ ಸ್ವಲ್ಪ ಹಿಂಗೆ ಲಿಂಬು ಹಿಂಡ್ಬೇಕು ನೋಡ್ರಿ. ಹಿಂಗೆ ಹಿಂಡಿ ಇದು ಆಮೇಲೆ ಪಾವ್ ಇಡೋದ. ಆಮೇಲೆ ಇದು ಮಿಸಳದ ಕಟ್ಟಿಡೋದ. ಆಮೇಲೆ ಮತ್ತೆ ಒಂದು ಲಿಂಬೆ ಹಣ್ಣು ಇಟ್ಟು ಒಂದು ಸ್ವಲ್ಪ ಇಲ್ಲೇ ಮತ್ತು ಉಳ್ಳಾಗಡ್ಡಿ ಇಡೋದ. ಆಮೇಲೆ ಕೊತ್ತಂಬರಿ ಇಡೋದ. ನೋಡ್ರಿ, ಈಗ misal pav ರೆಡಿ ಆಯಿತು. ವೀಕ್ಷಕರೇ, misal pav ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ಇದು ನೀವು ಸಾಯಂಕಾಲ ಮಾಡಿ ತಿನ್ನಕ್ಕೆ ಭಾಳ ಚಲೋ ಅನಿಸ್ತೈತಿ. ಮತ್ತು ನಿಮ್ಗೆ ನನ್ನ misal pav ವಿಡಿಯೋ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.